ಇದು ಕಾಂಪ್ಯಾಕ್ಟ್ Agri Drone. ನಮ್ಮದು ಕಂಪ್ನಿ ಶುರುವಾಗಿ ಎರಡು ವರ್ಷ ಆಯಿತು. ಎಂಟು ನಿಮಿಷದಲ್ಲೇ ಒಂದು ಎಕರೆ ಸ್ಪ್ರೇ ಮಾಡುತ್ತೆ. ಸೊ ಇದನ್ನ ಈಸಿಯಾಗಿ ರೀಪ್ಲೇಸ್ ಮಾಡ್ಬೋದು, ಕಾಸ್ಟ್ ಕಮ್ಮಿ ಆಗುತ್ತೆ. ಐನೂರು ರೂಪಾಯಿ ಪರ್ ಎಕರ್ಗೆ ಕಾಸ್ಟ್ ಮಾಡ್ತಾ ಇದೀವಿ. ಎಲ್ಲ ನೆಲದ ಕ್ರಾಪ್ಸ್ಗೆಲ್ಲ ಹೊಡಿಬೋದು, ಚಪ್ರ ಕ್ರಾಪ್ಸ್ಗೂ ಹೊಡಿಬೋದು. ಇದು total over all drone cost ಬಂದು ನಿಮಗೆ including training ten lakh sixty thousand ಆಗುತ್ತೆ. ನಿಮಗೆ up to eight lakh rupees subsidy ಸಿಗುತ್ತೆ. ಸೊ ಇದು ಕಾಂಪ್ಯಾಕ್ಟ್ Agri Drone, ಎಂಟು ನಿಮಿಷದಲ್ಲೇ ಒಂದು ಎಕರೆ ಸ್ಪ್ರೇ ಮಾಡುತ್ತೆ. ಸೊ ಇದರಲ್ಲೇ ನಾವು ಈಸಿಯಾಗಿ ಯೂಸ್ ಮಾಡ್ಬೋದು. ಬೇರೆ ಡ್ರೋನ್ಸಲ್ಲಿ ಕಾಂಪ್ಯಾಕ್ಟಾಗಿ ಡಿಸೈನ್ ಮಾಡಿದ್ದೀವಿ. Very cheap and very utilisation because we use chemicals in this. So ಕೆಮಿಕಲ್ನ ಜಾಸ್ತಿ ಹಾಕಿದಾಗ ಹಾಳಾಗತ್ತೆ. ಸೊ ಇದನ್ನು ಈಸಿಯಾಗಿ ರೀಪ್ಲೇಸ್ ಮಾಡ್ಬೋದು, ಕಾಸ್ಟ್ ಕಮ್ಮಿ ಆಗುತ್ತೆ. ಮತ್ತು ನಮ್ಮ ಈ ಡ್ರೋನು ಕಾಂಪ್ಯಾಕ್ಟ್ ಆಗಿದೆ. ಕಾಂಪ್ಯಾಕ್ಟ್ ಅಂತ ಅಂತ ಹೇಳಿದ್ರೆ ಒಂದು ಮಾರುತಿ ಏಯ್ಟ್ ಹಂಡ್ರೆಡಲ್ಲಿ ಈಸಿಯಾಗಿ ಮೂರರಿಂದ ನಾಲ್ಕು ಡ್ರೋನ್ನ ಕ್ಯಾರಿ ಮಾಡ್ಬೋದು. ನಮ್ಮದು ಬ್ಯಾಟ್ರಿ ಬಂದು ಟ್ವೆಂಟಿ ಟು ತೌಸಂಡ್ ಇದು ಬರುತ್ತೆ. ಸೊ ಬ್ಯಾಟ್ರಿ ಟೈಮ್ ಬಂದು ತರ್ಟಿ ಫೈವ್ ಮಿನಿಟ್ಸ್ವರೆಗೂ ಕೊಡುತ್ತೆ. ಒಂದು ಟೆನ್ ಲೀಟರ್ಸ್ can ಖಾಲಿ ಆಗೋದಕ್ಕೆ ಮೂರು ನಿಮಿಷ ಮೂವತ್ತ್ಮೂರು ಸೆಕೆಂಡ್ ಆಗುತ್ತೆ. ಸೊ ಇದು ನಾವು ಸ್ಪ್ರೇ ಮಾಡೋದ್ರಿಂದ ನಮಗೆ ರೈತರಿಗೆ ಅನುಕೂಲ ಆಗುತ್ತೆ, ಕೆಮಿಕಲ್ ಯೂಸೇಜ್ ಕಮ್ಮಿ ಆಗುತ್ತೆ. ಸೊ ನಮ್ಮದು ಕಂಪ್ನಿ ಶುರುವಾಗಿ ಎರಡು ವರ್ಷ ಆಯಿತು. ಸೊ ಸುಹಾಸ್ ತೇಜಸ್ ಕಂದ ಅಂತ is basically from Hyderabad and he works with intelligence. And we also make agriculture drone. Along with agriculture drone, we also make for Navy and Air Force. So we have some set of pro drones which ಆ ಡ್ರೋನ್ಸ್ನ ನಾವು ಆರ್ಮಿಗೆ ಮತ್ತು ನೇವಿಗೆ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀವಿ. ಅದು ಸರ್ವಿಲೆನ್ಸ್ ಡ್ರೋನ್ಸ್ ಆಗಿರುತ್ತೆ. ಒಂದು ಎಕರೆನ ನಾವೀಗ ಐನೂರು ರೂಪಾಯಿ ಪರ್ ಪರ್ ಎಕರ್ಗೆ ಕಾಸ್ಟ್ ಮಾಡ್ತಾ ಇದ್ದೀವಿ. ರೈತರಿಗೆ ತುಂಬ ವರ್ಕೌಟ್ ಆಗುತ್ತೆ. ಇವಾಗ ಲೇಬರ್ನ ಕಾಸ್ಟ್ ಕಂಪೇರ್ ಮಾಡಿದ್ರೆ ದಿನಕ್ಕೆ ಏಳ್ನೂರಿಂದ ಸಾವಿರ ರೂಪಾಯಿ ಲೇಬರ್ ಇದೆ. ಸೊ ಒಂದು ಎಕರೆನ ಒಬ್ಬ ಲೇಬರ್ ಹೊಡಿಯೋಕ್ಕೆ ಶುರು ಮಾಡಿದ್ರೆ ಎಂಟರಿಂದ ಹತ್ತು ಅವರ್ ಆಗುತ್ತೆ. Drone ಸಹಾಯದಿಂದ ಬರೀ ನಿಮಗೆ ಎಂಟು ನಿಮಿಷದಲ್ಲೇ ಒಂದು ಎಕರೆ ಸ್ಪ್ರೇ ಮಾಡ್ಬೋದು ಮತ್ತು ಎಫೆಕ್ಟಿವ್ ಆಗುತ್ತೆ. ಈಗ ಇನ್ನೂ ಒಂದು ತುಂಬ ಇಂಪಾರ್ಟೆಂಟ್ ಏನಂತಂದರೆ, ನಾವು ಕೆಮಿಕಲ್ನ ಸ್ಪ್ರೇ ಮಾಡಿದಾಗ ಧೂಳ್ ರೀತಿಯಲ್ಲೇ ಎಲೆ ಮೇಲೆ ಕೂರಬೇಕು. ಆವಾಗ ನಮಗೆ ಇನ್ಸೆಕ್ಟಿಸೈಡ್ಸ್ ಆಗಲಿ ಇನ್ಫೆಸ್ಟೇಷನ್ ಆಗಲಿ ಆಗೋದಿಲ್ಲ. ನಾವು ಯಾವಾಗ ಧೂಳ್ ಥರ ಹೊಡಿದೆ ಸ್ನಾನ ಮಾಡಿಸ್ತೀವಿ, ಅದು ಎಫೆಕ್ಟಿವ್ ಆಗಿರೋದಿಲ್ಲ. ಸೊ ಆವಾಗ ಮೆಡಿಸಿನ್ ಜಾಸ್ತಿ ಯೂಸೇಜ್ ಮಾಡ್ತೀರಾ. ಸೊ ಇಲ್ಲಿ ಧೂಳ್ ಥರ ಸಣ್ಣದಾಗಿ ಕಣ ಕಣದಲ್ಲೇ ಕೂತಾಗ ಎಲೆ ಮೇಲೆ ಹುಳ ಗಿಡ ಹತ್ರ ಬರೋದಿಲ್ಲ, ನಿಮಗೆ ಜಾಸ್ತಿ ದಿನ ಪ್ರೊಟೆಕ್ಷನ್ ಕೊಡುತ್ತೆ. Drone ಸ್ಪ್ರೇ ಮಾಡೋದ್ರಿಂದ ನಿಮಗೆ ಎಫೆಕ್ಟಿವ್ ಆಗುತ್ತೆ. ಗಿಡಕ್ಕೆ ನೀವು ಹಂಗೆ ಸ್ಪ್ರೇ ಮಾಡೋದ್ರಿಂದ ಕೆಮಿಕಲ್ ಜಾಸ್ತಿ ಯೂಸೇಜ್ ಆಗುತ್ತೆ, ನೀರು ಜಾಸ್ತಿ ಖರ್ಚಾಗುತ್ತೆ. ಇದ್ರಲ್ಲಿ ನೀರು ಉಳಿಯುತ್ತೆ, ಕೆಮಿಕಲ್ ಯೂಸೇಜು ಕಮ್ಮಿ ಆಗುತ್ತೆ. ಎಲ್ಲ ನೆಲದ ಕ್ರಾಪ್ಸ್ಗೆಲ್ಲ ಹೊಡಿಬೋದು, ಚಪ್ರ ಕ್ರಾಪ್ಸ್ಗೂ ಹೊಡಿಬೋದು.
But ಏನಂತಂದರೆ ಕೆಲವು ಕ್ರಾಪ್ಸ್ಗೆ ಆಗೋದಿಲ್ಲ. ಯಾವುದು ಅಂತಂದು ಹೇಳಿದ್ರೆ ಅಡಿಕೆ ಮರಕ್ಕೆ ಆಗೋದಿಲ್ಲ. ಬಟ್ ಇವಾಗ ನಾವು ಇನ್ನೂ ರಿಸರ್ಚ್ ಮಾಡ್ತಾ ಇದೀವಿ ಅಡಿಕೆ ಮರಕ್ಕೂ ಸ್ಪ್ರೇ ಮಾಡೋಕ್ಕೆ. ಸೊ ತೆಂಗಿನ ಮರ, ಅಡಿಕೆ ಮರಕ್ಕೂ we will come up with very soon. So ನಾವು ಇಡೀ ಕರ್ನಾಟಕದಲ್ಲೇ ನಮ್ಮದು ಹಬ್ಸ್ ಇದೆ. So you you can just contact on Flying Wedge Defence ಅಂತ ಗೂಗಲ್ ಮಾಡಿ, ಅಲ್ಲಿ ಕಾಂಟ್ಯಾಕ್ಟ್ ಅಸಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅಂದರೆ ನಮ್ಮ ನಂಬರ್ ಇದೆ, ನಮ್ಮ ನಂಬರ್ನ ಶೇರ್ ಮಾಡ್ತೀವಿ. Seven double seven zero nine zero three double zero three zero zero one contact ಮಾಡಿದ್ರೆ we will be there for your assistance. ನಿಮ್ಮ ಸಹಾಯಕ್ಕೆ ನಿಮ್ಮೂರಲ್ಲೇ ನಾವು ಬಂದು ಸ್ಪ್ರೇ ಮಾಡ್ತೀವಿ, ನಿಮಗೆ ಎಲ್ಲ ಥರ ಸರ್ವಿಸ್ ಕೊಡ್ತೀವಿ. ಈ ನಂಬರಿಗೆ ಕಾಲ್ ಮಾಡಿದ್ರೆ ನಿಮಗೆ ಅನುಕೂಲ ಮಾಡಿಕೊಡ್ತೀವಿ. ಸೊ ಇದಕ್ಕೆ Drone ಫ್ಲೈ ಮಾಡೋದಕ್ಕೆ ಲೈಸೆನ್ಸ್ ಬೇಕು. ಡಿ ಜಿ ಸಿ ಎಯಿಂದ ಲೈಸೆನ್ಸ್ ಕೊಡ್ತಾರೆ. ಆ ಲೈಸೆನ್ಸ್ಗೆ ನೀವು ಐದು ದಿವಸ ಪ್ರಾಕ್ಟೀಸ್ ಕ್ಲಾಸಸ್ ನಡೆಯುತ್ತೆ. ಅದಾದಮೇಲೆ ನಿಮಗೆ ಲೈಸೆನ್ಸ್ ಸಿಕ್ಕಿದ ಮೇಲೆ ನೀವು ಫ್ಲೈ ಮಾಡಬೇಕು. ಇದು ಮೀಡಿಯಂ ಕ್ಯಾಟಗರಿ ಬರುತ್ತೆ. ಇದ್ರ ವೆಯ್ಟ್ ಬಂದು twenty six point nine K G. ಅಂದರೆ ಇದು ದೊಡ್ಡ Drone ಆಗುತ್ತೆ. ದೊಡ್ಡ ಡ್ರೋನು ಮೀಡಿಯಂ ಕ್ಯಾಟಗರಿಯಲ್ಲಿ ಬರುತ್ತೆ. ಅದಕ್ಕೆ ಲೈಸೆನ್ಸ್ ಇದ್ರೇ ನೀವು ಫ್ಲೈ ಮಾಡೋಕ್ಕಾಗೋದು. ಇದು ಜಿ ಪಿ ಎಸ್ ಕನೆಕ್ಟ್ ಆಗುತ್ತೆ. ಈ G P S minimum eleven satellites ಇದ್ರೇ ಫ್ಲೈ ಮಾಡೋಕ್ಕಾಗೋದು. ಸೊ ಲೆವೆನ್ ಸ್ಯಾಟಿಲೈಟ್ಸ್ ಕನೆಕ್ಟ್ ಆದಮೇಲೆ ನೀವು ಡ್ರೋನ್ನ ಟೇಕ್ ಆಫ್ ಮಾಡಬೇಕಾಗತ್ತೆ. ಇದಕ್ಕೆ ಕೆಲವು ಟ್ರೈನಿಂಗ್ ಇದೆ. ಟ್ರೈನಿಂಗು ಸಹಿತ ನಿಮಗೆ ಟ್ರೈನಿಂಗ್ ಕೊಟ್ಟು ಡ್ರೋನ್ನು ನಿಮಗೆ ಕೊಡೋ ಅನುಕೂಲ ಮಾಡ್ತೀವಿ. ಮೈಕ್ರೋ ಆಂಟ್ರಪ್ರಿನರ್ ಕಾನ್ಸೆಪ್ಟಲ್ಲೇ ನಿಮ್ಮೂರಲ್ಲೇ ನೀವೇ ಸ್ಪ್ರೇ ಮಾಡ್ಬೋದು, ಪರ್ಚೇಸು ಮಾಡ್ಬೋದು, ತಿಂಗಳ ತಿಂಗಳ ಇನ್ಸ್ಟಾಲ್ಮೆಂಟಲ್ಲಿ ಪೇ ಸಹಿತ ಮಾಡ್ಬೋದು. ಇದು total over all drone cost ಬಂದು ನಿಮಗೆ including training ten lakh sixty thousand ಆಗುತ್ತೆ. ಸೊ Drone ದೀದಿ ಅಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. So central government drone Didi ಸ್ಕೀಮಲ್ಲೇ ನಿಮಗೆ up to eight lakh rupees subsidy ಸಿಗುತ್ತೆ. ಅದು ಎಸ್ ಎಚ್ ಜಿ ಗ್ರೂಪ್ಗೆ ಕೊಡ್ತಾ ಇದ್ದಾರೆ, ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ. ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮೂರಲ್ಲೇ ನೀವೇ ಡ್ರೋನ್ನ ಪರ್ಚೇಸ್ ಮಾಡ್ಬೋದು, ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಇದ್ರ ಇದ್ರ ಸ್ಪ್ರೇ ಮಾಡೋದ್ರಿಂದ ನೀರು ಮೆಡಿಸಿನ್ ಕಮ್ಮಿ ಆಗೋದ್ರಿಂದ ನಿಮಗೆ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಪ್ಲಸ್ ಗಿಡಕ್ಕೆ ಎಫೆಕ್ಟಿವ್ ಆಗಿ ಸ್ಪ್ರೇ ಮಾಡೋದ್ರಿಂದ ನಮಗೆ ಅನ ಅನ ಕೆಮಿಕಲ್ಸಿಂದ ಅನಾನುಕೂಲ ಆಗೋದು ತಪ್ಪಿಸ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.